ವೀಕ್ಷಕರೇ, darshan ballary ಜೈಲಿಗೆ ಶಿಫ್ಟ್ ಆಗ್ತಿದ್ದಂತೆ ballary S P Shobharani ಸುದ್ದಿಯಾಗ್ತಿದ್ದಾರೆ. darshan ಜೈಲಿಗೆ ಎಂಟ್ರಿ ಕೊಡ್ತಿದ್ದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ballary S P Shobharani ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಈಕೆಯನ್ನು Karnataka ದ ಕಿರಣ್ ಬೇಡಿ ಅಂತ ಕರೆಯೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಡಾಕ್ಟರ್ ಶೋಭಾರಾಣಿ ಇವರು ಬೆಂಗಳೂರು ಹೊರವಲಯದ ನೆಲಮಂಗಲ ಮೂಲದವರು. ಶಾಲಾ ಕಾಲೇಜಿನಲ್ಲಿ ಓದುವಾಗ ಇವರು ಅವರೇಜ್ ಸ್ಟೂಡೆಂಟ್ ಆಗಿದ್ದರು. ಶೋಭಾ ಅವರ ತಾಯಿಗೆ ಮಗಳು ಡೆಂಟಿಸ್ಟ್ ಆಗಬೇಕು ಅನ್ನೋ ಆಸೆ ಇತ್ತು. ಹೀಗಾಗಿ ಹತ್ತನೇ ಕ್ಲಾಸ್ ಆದಮೇಲೆ ಶೋಭಾರಾಣಿ ದಂತ ವೈದ್ಯ ಆಗೋ ಸಲುವಾಗಿ ಓದಿದ್ರು. ಡೆಂಟಿಸ್ಟ್ ಕೂಡ ಆದರು. ಹಲವು ವರ್ಷ ವೈದ್ಯೆಯಾಗಿ ಕೆಲಸ ಕೂಡ ಮಾಡಿದರು. ಆದರೆ ನಾಲ್ಕು ಗೋಡೆಗಳ ನಡುವೆ ಕೂತು ಮಾಡೋ ಕೆಲಸದಲ್ಲಿ ಇವರಿಗೆ ತೃಪ್ತಿ ಇರಲಿಲ್ಲ. ಈ ನಡುವೆ ಮನೆಯವರು ಶೋಭಾ ಅವರಿಗೆ ಮದುವೆ ಮಾಡಿದರು. ಶೋಭಾರಾಣಿಗೆ ಪೊಲೀಸ್ ಆಗೋ ಕನಸು ಇತ್ತು. ಈ ನಡುವೆ ಅವರಿಗೆ ಮಗು ಕೂಡ ಆಯಿತು. ಎರಡು ಸಾವಿರದ ಹತ್ತರಲ್ಲಿ ಅಂದರೆ ತಮ್ಮ ಮಗುವಿಗೆ ಒಂದು ವರ್ಷ ಇದ್ದಾಗ ಶೋಭಾರಾಣಿ ಕೆ ಎ ಎಸ್ ಪರೀಕ್ಷೆ ಸಿದ್ಧತೆ ಶುರು ಮಾಡಿದರು. ಇವರು ಡೆಂಟಿಸ್ಟ್ ಓದಿದ್ದು ಕೆ ಎ ಎಸ್ಗೆ ಯಾವ ರೀತಿಯಲ್ಲೂ ಸಹಾಯಕ್ಕೆ ಬರಲಿಲ್ಲ. ಮಗು ಸಣ್ಣ ಇದ್ದಿದ್ದರಿಂದ ಕೋಚಿಂಗ್ ಕ್ಲಾಸ್ಗೂ ಹೋಗೋಕೆ ಆಗಲಿಲ್ಲ. ಅದನ್ನೇ ಸವಾಲಾಗಿ ತೆಗೆದುಕೊಂಡ ಶೋಭಾರಾಣಿ ಕಷ್ಟಪಟ್ಟು ಓದಿದ್ರು, ಕೆ ಎ ಎಸ್ ಪಾಸ್ ಮಾಡಿದರು. ಟ್ರೈನಿಂಗ್ ಆಗಿ ಸಣ್ಣ ಮಗುವನ್ನೇ ಬಿಟ್ಟು ಹೋಗಬೇಕಾದ ಅನಿವಾರ್ಯತೆ ಬಂತು. ಆದರೂ ಬಿಡದ ಶೋಭಾರಾಣಿ ಟ್ರೈನಿಂಗ್ಗೆ ಹೋದರು. ಮೊದಲಿಗೆ ಮಂಡ್ಯ ಡಿ ಎಸ್ ಪಿ ಆಗಿ ಕೆಲಸ ಮಾಡಿದರು. ಇದಾದ ಮೇಲೆ ಕಬ್ಬನ್ ಪಾರ್ಕ್ ಎಸ್ ಪಿ ಆಗಿ ಕೆಲಸ ಮಾಡಿದರು. ನಂತರ ಪ್ರಮೋಷನ್ ಪಡೆದು ಹಾಸನದ ಹೆಚ್ಚುವರಿ ಎಸ್ ಪಿ ಆಗಿ, ಬೆಂಗಳೂರು ಪಶ್ಚಿಮ ವಿಭಾಗದ ಟ್ರಾಫಿಕ್ ಪೊಲೀಸ್ ಡಿ ಸಿ ಪಿ ಆಗಿ ಕೆಲಸ ಮಾಡಿದರು. ನಂತರ ಇದೇ ವರ್ಷ ಇವರನ್ನು ballary sp ಆಗಿ ನೇಮಕ ಮಾಡಲಾಯಿತು. ಇವರು ಜಿಲ್ಲೆಯ ಮೊದಲ ಮಹಿಳಾ ಎಸ್ ಪಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿದ್ಧಗಂಗಾ ಮಠದ ಶಿವಕುಮಾರ ಶ್ರೀಗಳು ವಿಧಿವಶರಾದಾಗ ಇವರು ತುಮಕೂರು ಜಿಲ್ಲೆಯ ಹೆಚ್ಚುವರಿ ಎಸ್ ಪಿ ಆಗಿದ್ದರು. ಆಗ ಮೂರು ದಿನಗಳ ಕಾಲ ತುಮಕೂರಿನಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ರು. ಆಗ ಇವರ ಕೆಲಸಕ್ಕೆ ಎಲ್ಲರಿಂದಲೂ ಮೆಚ್ಚುಗೆಗೆ ಪಾತ್ರವಾಯಿತು. ಜೊತೆಗೆ ತುಮಕೂರಿನಲ್ಲಿ ಇದ್ದಾಗ ಹಲವಾರು ಸುಧಾರಣೆ ಕ್ರಮಗಳನ್ನು ತೆಗೆದುಕೊಂಡಿದ್ದರು. ಇದೇ ಕಾರಣದಿಂದ ಇವರನ್ನು Karnataka ದ ಕಿರಣ್ ಬೇಡಿ ಅಂತ ಕರೆಯಲಾಯಿತು. ಇವರು ದರ್ಶನ್ಗೆ ಕೊಟ್ಟ ವಾರ್ನಿಂಗ್ ಏನು? ನಟ darshan ballary ಜೈಲಿಗೆ ಶಿಫ್ಟ್ ಆಗ್ತಿದ್ದಂತೆ ಗೊತ್ತಾದ ಕೂಡಲೇ ಶೋಭಾರಾಣಿ ಜೈಲಿಗೆ ಭೇಟಿ ಕೊಟ್ಟರು. ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ರು. ದಶ ದರ್ಶನ್ರನ್ನ ಇರಿಸೋ ಬ್ಯಾರಕ್ಕನ್ನು ಕೂಡ ಪರಿಶೀಲನೆ ಮಾಡಿದರು. ಇನ್ನು darshan ಜೈಲಿಗೆ ಎಂಟ್ರಿ ಕೊಟ್ಟಾಗಲೂ ಪರಿಶೀಲನೆ ನಡೆಸಿರೋ ಶೋಭಾರಾಣಿ ವಾರ್ನಿಂಗ್ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದು ಬಳ್ಳಾರಿಯ ಎಸ್ ಪಿ ಶೋಭಾರಾಣಿ ಅವರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.